ನಮಸ್ಕಾರ ಮಕ್ಕಳೇ, ಇದು ಗಣಿತ 10ನೇ ತರಗತಿ ಭಾಗ 1, ಅಧ್ಯಾಯ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ 3.1ರಲ್ಲಿರ್ತಕ್ಕಂಥ ಎರಡನೇ ಲೆಕ್ಕದಿಂದ ಮಾಡ್ಕೊತಾ ಹೋಗೋಣ. ಈಗ ಲೆಕ್ಕ ಓದ್ತೀನಿ. A one by A two, B one by B two, C one by C two ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆಯೇ, ಸಮಾಂತರವಾಗಿವೆಯೇ ಅಥವಾ ಐಕ್ಯಗೊಂಡಿವೆಯೇ ಎಂಬುದನ್ನು ಕಂಡುಹಿಡಿಯಿರಿ. ಇಲ್ಲಿ ಈ ಅನುಪಾತಗಳನ್ನು ನೋಡಬೇಕು. ಇಲ್ಲಿ ಎರಡೆರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಸಮೀಕರಣದಲ್ಲಿ a x plus b x plus c is equal to zero ಒಂದು ಮಾದರಿಯಲ್ಲಿದ್ದಾವೆ. ಈ ಐದನ್ನು ಎ ಅಂತ ಹೇಳ್ತೀವಿ, ಇಲ್ಲಿ ಮೈನಸ್ ನಾಲ್ಕನ್ನು ಬಿ ಅಂತ ಹೇಳ್ತೀವಿ, ಪ್ಲಸ್ ಎಂಟನ್ನು ಸಿ ಅಂತ ಹೇಳ್ತೀವಿ. ಇಲ್ಲಿ ಎರಡು ಸಮೀಕರಣಗಳಿರೋದ್ರಿಂದ ಇದು ಎ ಒನ್ ಆಗುತ್ತೆ, ಇದು ಎ ಟು ಆಗುತ್ತೆ, ಇದು ಬಿ ಒನ್ ಆಗುತ್ತೆ, ಇದು ಬಿ ಟು ಆಗುತ್ತೆ, ಇದು ಸಿ ಒನ್ ಆಗುತ್ತೆ, ಇದು ಸಿ ಟು ಆಗುತ್ತೆ. ನಮಗೆ ಇಲ್ಲಿ ನಿಮ್ಮ ಪುಸ್ತಕದಲ್ಲಿ ಕೋಷ್ಟಕ 3.4ರಲ್ಲಿ ಕೊಟ್ಟಿದ್ದಾನೆ. ಇಲ್ಲಿ a one by a two is not equal to b one by b two, ಅಂದರೆ ಇವೆರಡೂ ಸಮ ಆಗಲಿಲ್ಲ ಅಂದರೆ ಆವಾಗ ಅವು ರೇಖೆಗಳು ಛೇದಿಸ್ತವೆ. ಅಲ್ಲಿ ಒಂದು ಪರಿಹಾರ ಇರುತ್ತೆ, ಅದು ಸ್ಥಿರ ಜೋಡಿ ಅನಿಸ್ಕೊಳ್ಳುತ್ತೆ. ಅದೇ ರೀತಿ ಇಲ್ಲಿ a one by a two is equal to b one by b two is equal to c one by c two ಎಲ್ಲವೂ ಸಮ ಆಗಿಬಿಟ್ರೆ ಅಲ್ಲಿ ಆ ರೇಖೆಗಳು ಐಕ್ಯಗೊಳ್ತವೆ, ಅಲ್ಲಿ ಅಪರಿಮಿತ ಸಂಖ್ಯೆಯ ಪರಿಹಾರಗಳಿರ್ತವೆ. ಅದೇ ಇಲ್ಲಿ a one by a two is equal to b one by b two ಸಮ ಆಯಿತು, ಆದರೆ c one by c two ಸಮ ಇಲ್ಲ ಅಂದರೆ ಅವು ಸಮಾಂತರ ರೇಖೆಗಳು, ಅವು ಒಂದಕ್ಕೊಂದು ಛೇದಿಸೋದಿಲ್ಲ. ಈ ಒಂದು ಆಧಾರದ ಮೇಲೆ ನಾವು ಈಗ ಲೆಕ್ಕವನ್ನು ಮಾಡಬೇಕು. ಅದನ್ನು ನಾವು ಎಕ್ಸಸೈಸ್ನಲ್ಲಿ ಮೊದಲನೇ ಒಂದು ಜೋಡಿ ಸಮೀಕರಣವನ್ನು ಬರ್ಕೊಳ್ಳೋಣ. ಇದರಲ್ಲಿ ಈ ಎರಡು ಸಮೀಕರಣಗಳನ್ನು ನಾವು ಬರ್ಕೊಂಡ್ವಿ. A one by a two ಒಂದು ಇದನ್ನು ರೇಷಿಯೋ ಅಂದರೆ ಭಿನ್ನರಾಶಿಯನ್ನು ಬರೋಣ. ಎ ಒನ್ ಐದು, ಎ ಟು ಏಳು, ಐದು ಏಳನೇ ಐದಾಯಿತು. Next b one by b two ಅಂದರೆ ಮೈನಸ್ ನಾಲ್ಕಿದೆ ಬಿ ಒನ್ನು, ಬಿ ಟು ಆರಿದೆ, ಮೈನಸ್ ನಾಲ್ಕು ಆರು, ಎರಡರ ಮಧ್ಯೆ ಹೋಗುತ್ತೆ, ಎರಡೆರಡಲೆ ನಾಲ್ಕು, ಎರಡು ಮೂರಲೆ ಆರು, ಮೇಲೆ ಮೈನಸ್ ಎರಡು, ಕೆಳಗೆ ಮೂರು, ಮೂರನೇ ಮೈನಸ್ ಎರಡು. ಅದೇ ರೀತಿ c one by c two ಕಂಡುಹಿಡಿಯೋಣ. ಎಂಟು ಕೆಳಗೆ ಮೈನಸ್ ಒಂಬತ್ತು, ಮೈನಸ್ ಒಂಬತ್ತನೇ ಎಂಟು ಅಥವಾ ಎಂಟನೇ ಮೈನಸ್ ಎಂಟು ಅಲ್ಲ, ಒಂಬತ್ತನೇ ಮೈನಸ್ ಎಂಟಾಗುತ್ತೆ. ಈಗ ನಾವು ಗಮನಿಸಿದಾಗ ನೋಡಿರಿ, a one by a two ಏಳನೇ ಐದು, b one by b two ಮೂರನೇ ಮೈನಸ್ ಎರಡಕ್ಕೆ ಸಮ ಇಲ್ಲ. ಸಮ ಇಲ್ಲ ಅಂದಮೇಲೆ ನಾವು ಪುಸ್ತಕದಲ್ಲಿ ನೋಡಿದ್ವಲ್ಲ, ಸಮ ಇಲ್ಲ ಅಂದಮೇಲೆ ಇವು ಛೇದಿಸ್ತವೆ.
ಇವು ಹಾಗಾಗಿ ಏನು ಬರೆದ್ವಿ? ಮೇಲಿನ ಸಮೀಕರಣಗಳ ಜೋಡಿಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತವೆ ಅಂತ ನಾವು ಹೇಳ್ತೀವಿ. ನೀವೇನು ಇದನ್ನು ನೆನ್ಪಿಟ್ಕೊಂಡ್ರೆ ಸಾಕು. ಈ ಪುಸ್ತಕದಲ್ಲಿರ್ತಕ್ಕಂಥದ್ದು ಸಮ ಇಲ್ಲ, a one by a two, b one by b two ಸಮ ಇಲ್ಲ ಅಂದರೆ ಅವು ಛೇದಿಸ್ತವೆ. ಸಮ ಇದಾವೆ, ಮೂರು ಸಮ ಇದಾವೆ ಅಂದರೆ ಐಕ್ಯಗೊಳ್ತವೆ. ಒಂದು ಸಮ ಇದ್ದು c one by c ಟುಗೆ ಸಮ ಇಲ್ಲ ಅಂದರೆ ಸಮಾಂತರ ರೇಖೆಗಳು. ಈಗ ಎರಡನೇ ಸಮೀಕರಣದ ಜೋಡಿಯನ್ನು ನೋಡೋಣ. 9x plus 3y plus 12 is equal to 0, 18x plus 6y plus 24 is equal to 0. ಈಗ ಇದರಲ್ಲಿ a one by a two ನೋಡೋಣ. 9 ಬೈ 18, ಒಂಬತ್ತರ ಮಗ್ಗೆಗೆ ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತೆರಡಲೆ 18, ಎರಡನೇ ಒಂದು ಬಂತು. ನೆಕ್ಸ್ಟ್ b one b two ಮೂರು ಆರು ಬರೆದ್ವಿ. ಮೂರ ಒಂದಲೇ ಮೂರು, ಮೂರೆರಡಲೆ ಆರು, ಇದು ಕೂಡ ಎರಡನೇ ಒಂದು ಬಂತು. ಸಿ ಒನ್ ಸಿ ಟು ನೋಡಿದ್ರೆ 12 24 ಇದೆ. 12 24 ಬರೆದ್ವಿ. 12 ಒಂದಲೇ 12, 12 ಎರಡಲೆ 24, ಎರಡನೇ ಒಂದು ಬಂತು. ಮೂರು ಕೂಡ ಸಮ ಇದಾವೆ. A one by a two is equal to b one by b two is equal to c one by c two ಸಮ ಇದ್ದಾವೆ. ಹಾಗಾಗಿ ಇವು ಐಕ್ಯಗೊಳ್ತವೆ. ಅಂದರೆ ಆದುದರಿಂದ ಮೇಲಿನ ರೇಖಾತ್ಮಕ ಸಮೀಕರಣಗಳು ಒಂದರಲ್ಲಿ ಇನ್ನೊಂದು ಐಕ್ಯಗೊಳ್ತವೆ ಮತ್ತು ಸ್ಥಿರವಾಗಿದ್ದಾವೆ. ಇದರಲ್ಲಿ ಅಪರಿಮಿತವಾಗಿರ್ತಕ್ಕಂಥ ಪರಿಹಾರಗಳು ಇದ್ದಾವೆ ಅಂತ. ನೆಕ್ಸ್ಟು ಮೂರನೇ ಒಂದು ಜೋಡಿ ಸಮೀಕರಣ 6x minus 3y plus 10 is equal to 0, 2x minus y plus 9 is equal to 0. ಈಗ ಎ ಒನ್ ಆರ್ ಇದೆ, ಎ ಟು ಎರಡಿದೆ. ಎರಡ ಒಂದಲೇ ಎರಡು, ಎರಡು ಮೂರಲೆ ಆರು, ಮೂರು ಬಂತು. ಅದೇ ಬಿ ಒನ್ ಮೈನಸ್ ಮೂರು, ಕೆಳಗೆ ಮೈನಸ್ ಒಂದು, ಇಲ್ಲಿ ಮೈನಸ್ಗೂ ಮೈನಸ್ಗೂ ಕ್ಯಾನ್ಸಲ್ ಆಗಿ ಉತ್ತರ ಮೈನಸ್ ಬಂತು. A one by a two, b one by b two ಸಮ ಇದ್ದಾವೆ. ಅದೇ ರೀತಿ c one by c two ನೋಡೋಣ. 10 ಕೆಳಗಡೆ ಒಂಬತ್ತು, ಒಂಬತ್ತನೇ ಹತ್ತಿದೆ, ಇದು ಸಮ ಇಲ್ಲ. ಹಾಗಾಗಿ ಇವು ಎರಡು ಸಮ ಇದ್ದಾವೆ, ಇದು ಸಮ ಇಲ್ಲ. ಆಗ ಇದೇನಾಯಿತು? ಸಮಾಂತರ ರೇಖೆಗಳು ಇವೆರಡು. ಅಂದರೆ ಇವೆರಡು ಸೇರೋದಿಲ್ಲ, ಛೇದಿಸೋದಿಲ್ಲ. ಈ ರೇಖಾತ್ಮಕ ಸಮೀಕರಣಗಳು ಒಂದಕ್ಕೊಂದು ಸಮಾಂತರವಾಗಿರುತ್ತವೆ, ಛೇದಿಸುವುದಿಲ್ಲ ಅಂತಂದೇಳಿ. ನೆಕ್ಸ್ಟ್ ಈಗ ಮೂರನೇ ಲೆಕ್ಕವನ್ನು ನೋಡೋಣ. A one by a two, b one by b two ಮತ್ತು c one by c two ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆಯೇ ಅಥವಾ ಅಸ್ಥಿರವಾಗಿವೆಯೇ ಎಂಬುದನ್ನು ಕಂಡುಹಿಡಿಯಿರಿ. ಸೇಮ್ ನಾವು ಯಾವ ರೀತಿ ಎರಡನೇ ಲೆಕ್ಕ ಮಾಡಿದ್ವೋ ಅದೇ ರೀತಿ ಮಾಡಬೇಕು. ಛೇದಿಸಿದರೆ ಮತ್ತು ಐಕ್ಯಗೊಂಡ್ರೆ ಅವು ಸ್ಥಿರವಾಗಿರ್ತವೆ, ಸಮಾಂತರವಾಗಿದ್ದರೆ ಅವು ಅಸ್ಥಿರ ಅಂತಂದೇಳಿ, ಅವಕ್ಕೆ ಯಾವ ಪರಿಹಾರ ಇಲ್ಲ ಅಂತ. ಈಗ ಒಂದನೇ ಜೋಡಿಯನ್ನು ನೋಡೋಣ. ಒಂದನೇ ಜೋಡಿ 3x plus 2y is equal to 5 ಅಂತ ಇದೆ. 5ನ್ನು ನಾವು ಬಲಭಾಗಕ್ಕೆ ಅಲ್ಲ ಎಡಭಾಗಕ್ಕೆ ವರ್ಗಾಯಿಸ್ಕೊಂಡ್ರೆ ಮೈನಸ್ 5 ಆಗುತ್ತೆ. ಇದು ಏನಾಗುತ್ತೆ? ಮೈನಸ್ 5 ಆಗುತ್ತೆ, is equal to 0 ಆಗುತ್ತೆ. ಇಲ್ಲಿ 7ನ್ನು ಎಡಭಾಗಕ್ಕೆ ವರ್ಗಾಯಿಸ್ಕೊಂಡ್ರೆ ಮೈನಸ್ 7 ಆಗುತ್ತೆ, is equal to 0 ಆಗುತ್ತೆ. ಈಗ a1 by a2 is equal to ಇಲ್ಲಿ a1 3, a2 2, ಎರಡನೇ 3. Next b1 by b2 ಅಂದರೆ b1 2, ಇಲ್ಲಿ b2 minus 3, minus 3 ಬರೆದ್ವಿ. Next c1 by c2, 5ನ್ನು ಈ ಕಡೆ ಹಾಕಿದರೆ ಮೈನಸ್ 5, 7ನ್ನು ಈ ಕಡೆಗೆ ಹಾಕಿದರೆ ಮೈನಸ್ 7, ಮೈನಸ್ಗೂ ಮೈನಸ್ಗೂ ಹೋಗಿ ಏಳನೇ 5. ಇವು ಯಾವುವು ಕೂಡ ಸಮ ಇಲ್ಲ. ಇದು ಎರಡನೇ 3, ಮೂರನೇ 2ಕ್ಕೆ ಸಮ ಅಲ್ಲ. ಹಾಗಾಗಿ a1 by a2 is not equals to b1 by b2. ಇಲ್ಲಿ ಯಾವಾಗ not equals to ಇವೆರಡು ಭಿನ್ನರಾಶಿಗಳು ಸಮ ಅಲ್ಲ ಅಂತ ಬರ್ತತೋ ಇವು ಛೇದಿಸ್ತವೆ. ಇವೆರಡು ರೇಖಾತ್ಮಕ ಸಮೀಕರಣಗಳು ನಕ್ಷೆಯಲ್ಲಿ ಛೇದಿಸ್ತವೆ. ಆದ್ದರಿಂದ ಈ ರೇಖಾತ್ಮಕ ಸಮೀಕರಣಗಳು ಛೇದಿಸುತ್ತವೆ ಮತ್ತು ಒಂದು ಪರಿಹಾರವನ್ನು ಹೊಂದಿದವೆ. ಯಾವ ಎರಡು ಸಮೀಕರಣಗಳಿಗೆ ಪರಿಹಾರ ಇರುತ್ತೋ ಅವು ಸ್ಥಿರ ಜೋಡಿಗಳು. ಹಾಗಾಗಿ ಆದುದರಿಂದ ಇವು ಸ್ಥಿರ ಜೋಡಿಗಳು ಆಗಿದ್ದಾವೆ. ನೆಕ್ಸ್ಟ್ ಎರಡನೇ ಸಮೀಕರಣಗಳ ಜೋಡಿ 2x minus 3y is equal to 8, 4x minus 6y is equal to 9. 8ನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸ್ಕೊಂಡ್ರೆ ಮೈನಸ್ 8 ಆಯಿತು. 9ನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸ್ಕೊಂಡ್ರೆ ಮೈನಸ್ 9 ಆಯಿತು. ಇದು a1, ಇದು a2, ಇದು b1, ಇದು b2, ಇದು c1 ಮತ್ತು c2. a1 by a2 ಹಾಕಿದರೆ 2 ಬೈ 4 ಆಯಿತು. 2 1 2, 2 2 4, ಎರಡನೇ ಒಂದಾಯಿತು. b1 by b2 ಹಾಕಿದರೆ ಮೈನಸ್ 3, ಕೆಳಗಡೆ ಮೈನಸ್ 6, ಇಲ್ಲಿ ಮೈನಸ್ 3, ಕೆಳ ಮೈನಸ್ 6. ಈಗಾಗಲೇ ಅರ್ಥ ಆಗೈತೆ ಅಂತ ಹೇಳ್ಕೊತೀನಿ, ಜಲ್ದಿ ಜಲ್ದಿ ಹೇಳ್ಕೊಂಡು ಹೋಗ್ತೀನಿ. 3 1 3, 3 2 6, ಎರಡನೇ 1. c1 by c2 ಅಂದರೆ ಇಲ್ಲಿ ಮೈನಸ್ 8, ಕೆಳಗಡೆ ಮೈನಸ್ 9, ಮೈನಸ್ಗೂ ಮೈನಸ್ ಕ್ಯಾನ್ಸಲ್ ಆಗಿ ಎಂಟನೇ 9. ಇವೆರಡೂ ಸಮ ಇದ್ದಾವೆ, ಇದು ಸಮ ಇಲ್ಲ. ಹಾಗಾಗಿ a1 by a2 is equal to b1 by b2 is not equal to c1 by c2. ಹಾಗಾಗಿ ಇವೇನು ಎಂಥ ರೇಖೆಗಳು ಹೇಳ್ರಿ? ಸಮಾಂತರ ರೇಖೆಗಳು. ಆದುದರಿಂದ ಈ ಮೇಲಿನ ರೇಖಾತ್ಮಕ ಸಮೀಕರಣಗಳು ಸಮಾಂತರ ರೇಖೆಗಳು. ಸಮಾಂತರ ರೇಖೆಗಳು ಅಂದರೆ ಅವು ಛೇದಿಸೋದಿಲ್ಲ, ಅದಕ್ಕೆ ಪರಿಹಾರ ಇಲ್ಲ. ಪರಿಹಾರಗಳಿಲ್ಲದಿರುವುದರಿಂದ ಇವು ಅಸ್ಥಿರ ಜೋಡಿಗಳು. ಇವು ಸ್ಥಿರ ಜೋಡಿಗಳಲ್ಲ, ಅಸ್ಥಿರ ಜೋಡಿಗಳು. ನೆಕ್ಸ್ಟ್ ಅದರಲ್ಲಿ ಮೂರನೇ ಜೋಡಿ ಎರಡನೇ 3x plus ಮೂರನೇ 5y is equal to 7 ಅಂತ ಇದೆ. 7ನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸ್ಕೊಂಡು ಮೈನಸ್ 7 ಮಾಡ್ಕೊಂಡ್ವಿ. ಇಲ್ಲೂ ಅಷ್ಟೇ ಎರಡನೇ ಸಮೀಕರಣದಲ್ಲಿ 14ನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸ್ಕೊಂಡು ಮೈನಸ್ 14 ಅಂತ ಮಾಡ್ಕೊಂಡ್ವಿ. ಇವೆರಡೂ ಸಮೀಕರಣಗಳನ್ನು ಗಮನಿಸಿ. a1 by a2 ಬರೆದ್ರೆ a1 ಮೂರನೇ ಅಲ್ಲ ಎರಡನೇ ಮೂರಿದೆ, ಕೆಳಗಡೆ A2 9 ಹಾಕಿದ್ವಿ. ಇದನ್ನು 2 ಇಂಟು 9 ಅಂತ ಮಾಡ್ಕೊಂಡ್ರೆ ಇದು ಛೇದ, ಇದು ಛೇದ, 2 9 2 18 ಆಯಿತು, 18ನೇ 3 ಆಯಿತು, 3 ಮಗ್ಗೆಗೆ 3 1 3, 3 6 18, 6ನೇ 1 ಆಯಿತು. ಇಲ್ಲಿ B1 by B2 ಅಂದರೆ 3ನೇ 5 ಮೇಲೆ B1, B2 minus 10. ಈಗ 3 ಇಂಟು ಮೈನಸ್ 10 ಆಗುತ್ತೆ. 5 1 5, 5 2 10. ಇಲ್ಲಿ ಮೈನಸ್ ಇಂಟು ಪ್ಲಸ್ಸು ಮೈನಸ್ ಆಗುತ್ತೆ, ಮೈನಸ್ ಉಳಿತು. ಇಲ್ಲಿ 3 2 6, 6ನೇ 1, ಇದು ಮೈನಸ್ 6ನೇ 1, ಇದು ಪ್ಲಸ್ 6ನೇ 1, ಇದು ಮೈನಸ್ 6ನೇ 1 ಸಮ ಅಲ್ಲ. ಈಗ ಸಮ ಅಲ್ಲ ಅಂದಮೇಲೆ ಇವು ಛೇದಿಸುತ್ತವೆ. ಇದು C1 ಮತ್ತು C2 ನೋಡೋದೇ ಬೇಡ, ನಾವು ಇವೆರಡೂ ಛೇದಿಸ್ತವೆ. ಹಾಗಾಗಿ ಒಂದು ಪರಿಹಾರ ಇದೆ. ಹಾಗಾಗಿ ಇವು ಸ್ಥಿರ ಜೋಡಿಗಳು ಆಗಿದ್ದಾವೆ. ನೆಕ್ಸ್ಟ್ ನಾಲ್ಕನೇ ಒಂದು ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಹೋಗೋಣ. 5x minus 3y is equal to 11. ಇದು 5x minus 3y 11ನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸ್ಕೊಂಡ್ರೆ ಮೈನಸ್ 11 ಆಗುತ್ತೆ, is equal to 0. ಇದು ಅಷ್ಟೇ, ಮೈನಸ್ 10x plus 6y minus 22 ಇದ್ದದ್ದು ಪ್ಲಸ್ 22 ಆಗುತ್ತೆ, is equal to 0. A1 by A2 ಏನಾಗುತ್ತೆ? 5 ಕೆಳಗಡೆ ಮೈನಸ್ 10, 5 1 5, 5 2 10 ಹೋಗುತ್ತೆ, ಎರಡನೇ ಒಂದು ಉಳಿ, ಮೈನಸ್ ಮೈನಸ್ ಹಂಗೆ ಬರೆದ್ವಿ. ನೆಕ್ಸ್ಟ್ B1 by B2 ಅಂದರೆ ಇಲ್ಲಿ ಮೈನಸ್ 3, ಇಲ್ಲಿ ಪ್ಲಸ್ 6, 3 1 3, 3 2 6. ಹಾಗಾಗಿ ಇಲ್ಲೂ ಕೂಡ ಮೈನಸ್ ಎರಡನೇ ಒಂದು ಉಳಿತು. ನೆಕ್ಸ್ಟ್ C1 by C2 11 1 11, 11 2 22. ನೋಡಿ, C1 minus 11 ಇದೆ, C2 plus 22 ಇದೆ. ನಾವು ಭಾಗಿಸಿದಾಗ ಎರಡನೇ ಒಂದು ಸೇಮ್, ಎರಡು ಮೂರು ಕೂಡ ಮೈನಸ್ ಎರಡನೇ ಒಂದು ಮೈನಸ್ ಎರಡನೇ ಒಂದು. A1 by A2, B1 by B2, C1 by C2 ಎಲ್ಲವೂ ಸಮ. ಸಮ ಇದ್ದಾಗ ಅವು ಐಕ್ಯಗೊಳ್ತವೆ. ಇವು ಐಕ್ಯಗೊಳ್ಳುವ ರೇಖೆಗಳಾಗಿದ್ದಾವೆ. ಅಪರಿಮಿತವಾಗಿರ್ತಕ್ಕಂಥ ಪರಿಹಾರಗಳಿರ್ತವೆ ಇದಕ್ಕೆ. ಹಾಗಾಗಿ ಇವು ಸ್ಥಿರ ಜೋಡಿಗಳಾಗಿರ್ತವೆ. ಅಸ್ಥಿರ ಯಾವಾಗಿರ್ತವೆ? ಸಮಾಂತರ ಜೋಡಿಗಳಿದ್ದಾಗ ಮಾತ್ರ, ಸಮಾಂತರ ರೇಖೆಗಳಿದ್ದಾಗ ಮಾತ್ರ ಅಸ್ಥಿರ ಇರ್ತವೆ. ನೆಕ್ಸ್ಟ್ ಐದನೇ ಒಂದು ರೇಖಾತ್ಮಕ ಸಮೀಕರಣದ ಜೋಡಿಯನ್ನು ನೋಡಿದಾಗ ಇಲ್ಲಿ ಮೂರನೇ 4x plus 2y 8ನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸಿದರೆ ಮೈನಸ್ 8 ಆಯಿತು. 12ನ್ನು ಎಡಭಾಗಕ್ಕೆ ವರ್ಗಾಯಿಸಿದರೆ ಮೈನಸ್ 12 ಆಯಿತು. A1 by A2 ಏನಾಗುತ್ತೆ? ಮೂರನೇ 4 ಡಿವೈಡೆಡ್ ಬೈ A2, A2 2, 3 into 2 ಆಗುತ್ತೆ. ಇಲ್ಲಿ 2 1 2, 2 2 4 ಭಾಗ ಆದರೆ 2 ಮೇಲ್ ಉಳಿತು, ಕೆಳಗೆ 3 ಉಳಿತು. ನೆಕ್ಸ್ಟ್ B1 by B2, ಇಲ್ಲಿ 2, ಇಲ್ಲಿ 3, ಅಂದರೆ ಮೂರನೇ 2, ಇದು ಕೂಡ ಮೂರನೇ 2 ಸಮ ಆಯಿತು. ನೆಕ್ಸ್ಟ್ ಇದು ನೋಡೋಣ, ಮೈನಸ್ 8 C1, C2 minus 12, ಮೈನಸ್ಗೂ ಮೈನಸ್ಗೂ ಹೋಯಿತು, 8 1 8, 8 ಅಲ್ಲ 4 2 8, 4 3 12, ಮೂರನೇ 2, ಇವು ಕೂಡ ಸಮ. ಅದು ಎಲ್ಲವೂ ಸಮ ಇದ್ದಾವೆ. ಸಮ ಇದ್ದರೆ ಇವು ಐಕ್ಯಗೊಳ್ತವೆ, ಐಕ್ಯಗೊಳ್ಳುವ ರೇಖೆಗಳಾಗಿವೆ. ಹಾಗಾಗಿ ಸ್ಥಿರ ಜೋಡಿಗಳು, ಇವಕ್ಕೆ ಅಪರಿಮಿತವಾಗಿರ್ತಕ್ಕಂಥ ಪರಿಹಾರಗಳು ಇದ್ದಾವೆ.
ಎರಡನೇ ಲೆಕ್ಕ ಮತ್ತು ಮೂರನೇ ಲೆಕ್ಕ ಎರಡೂ ಕೂಡ ಸೇಮ್ ಲೆಕ್ಕಗಳು. ಮುಂದಿನ ನಾಲ್ಕನೇ ಲೆಕ್ಕವನ್ನು ನಾವು ಮುಂದಿನ ವಿಡಿಯೋದಲ್ಲಿ ಮಾಡೋಣ ಮಕ್ಕಳೇ. ಈಗ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳಿ ಮಕ್ಕಳೇ.